ಕಲ್ಪಲತಿಕಾಂ ಕೈವಲ್ಯನಾಥದ್ವಯಾನ್ ವೇದಾಂತ ಪ್ರತಿಪಾದ್ಯಲೋಹ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಕಿತರತ್ನಪೀಠನಿಲಯನಾಂ ಶ್ರೀರಾಜರಾಜೇಶ್ವರೀಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಹಿಂದಿನ ಸೇವೆಗಳನ್ನು ಶ್ರದ್ಧೆಯಿಂದ ನೆರವೇರಿಸಿದ ಯಲ್ಲಾಪುರ ಸೀಮೆ ಮತ್ತು ನಗರ ಭಾಗದ ಎಲ್ಲ ಶಿಷ್ಯ ಭಾವಜನರೇ, ಮಾತೆಯರೇ, ಎಲ್ಲ ಎಲ್ಲವೂ ಕೂಡಬೇಕು. ಕಲ್ಪಲತಿಕಾಂ ಕೈವಲ್ಯನಾಥದ್ವಯಾನ್ ವೇದಾಂತ ಪ್ರತಿಪಾದ್ಯಲೋಹ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಕಿತರತ್ನಪೀಠನಿಲಯನಾಂ ಶ್ರೀರಾಜರಾಜೇಶ್ವರೀಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಹಿಂದಿನ ಸೇವೆಗಳನ್ನು ಶ್ರದ್ಧೆಯಿಂದ ನೆರವೇರಿಸಿದ ಯಲ್ಲಾಪುರ ಸೀಮೆ ಮತ್ತು ನಗರ ಭಾಗದ ಎಲ್ಲ ಶಿಷ್ಯ ಭಾವಜನರೇ, ಮಾತೆಯರೇ, ಎಲ್ಲ ಎಲ್ಲವೂ ಕೂಡಬೇಕು. ಕಲ್ಪಲತಿಕಾಂ ಕೈವಲ್ಯನಾಥದ್ವಯಾನ್ ವೇದಾಂತ ಪ್ರತಿಪಾದ್ಯಲೋಹ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಕಿತರತ್ನಪೀಠನಿಲಯನಾಂ ಶ್ರೀರಾಜರಾಜೇಶ್ವರೀಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಹಿಂದಿನ ಸೇವೆಗಳನ್ನು ಶ್ರದ್ಧೆಯಿಂದ ನೆರವೇರಿಸಿದ ಯಲ್ಲಾಪುರ ಸೀಮೆ ಮತ್ತು ನಗರ ಭಾಗದ ಎಲ್ಲ ಶಿಷ್ಯ ಭಾವಜನರೇ, ಮಾತೆಯರೇ, ಎಲ್ಲ ಕೊಡಬೇಕು, ಎಲ್ಲವೂ ಕೊಡಬೇಕು.
ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಈ ಸೃಷ್ಟಿಯಲ್ಲಿರುವಂತಹ ಎಲ್ಲ ಜೀವಿಗಳು ಒಂದು ಆನಂದವನ್ನು ಹುಡುಕ್ತಾ ಇರ್ತವೆ ಯಾವಾಗಲೂ. ಈ ಆನಂದ ಯಾವಾಗಲೂ ಪರಿಪೂರ್ಣವಾಗಿರಬೇಕು, ಅದರ ಅಂತ್ಯವಾಗಬಾರ್ದು, ಅರ್ಥಾತ್ ಅದರಲ್ಲಿ ಅಸಂಪೂರ್ಣ ಭಾವನೆ ಇರಬಾರ್ದು, ಅದು ಯಾವಾಗಲೂ ನಮ್ಮ ಜೊತೆನೇ ಇರಬೇಕು ಅಂತ ಎಲ್ಲ ಜೀವಿಗಳು ಬಯಸ್ತವೆ. ಅದಕ್ಕೋಸ್ಕರನೇ ನಮ್ಮ ಪೂರ್ವಜರು ಭಕ್ತಿ ಮಾರ್ಗವನ್ನು ಕಂಡುಕೊಂಡರು. ಭಕ್ತಿ ಅಂದರೆ ಪರಮಾತ್ಮನನ್ನು ಅನನ್ಯವಾಗಿ ಪ್ರೀತಿಸುವುದು. ಅದು ಹೇಗಿರ್ತದೆ ಅಂದರೆ ಅಮೃತ ಸ್ವರೂಪವಾಗಿರ್ತದೆ. ಅದನ್ನು ಆ ಭಕ್ತಿಯನ್ನು ಮಾಡಿದವನು ಎಲ್ಲ ಸಾಮಾನ್ಯ ಜನರ ಹಾಗೆ ರಾಗದ್ವೇಷಾದಿಗಳಿಗೆ ಒಳಗಾಗುವುದಿಲ್ಲ. ನಿರಂತರ ಆತ ಪರಮಾತ್ಮನ ಸಾನ್ನಿಧ್ಯದಲ್ಲಿರುವುದರಿಂದ, ಅರ್ಥಾತ್ ಆ ಭಕ್ತಿಯ ಉನ್ಮಾದ ಉನ್ಮಾದದಲ್ಲಿರುವುದರಿಂದ ಆತ ಯಾವಾಗಲೂ ರಾಗ, ಈ ಸತ್ವ ರಜಸ್ ತಮಸ್ಸುಗಳಿಗೆ ಒಳಗಾಗಲಿಕ್ಕೆ ಸಾಧ್ಯ ಇಲ್ಲ.
ಸಮರ್ಪಯಾಮಿ. ಹ್ರೀಂ ಹ್ರೀಂ ನಮಃ ತುಳಸೀಪತ್ರಂ ಸಮರ್ಪಯಾಮಿ. ಹ್ರೀಂ ಶಿವಾಯ ನಮಃ ಕಸ್ತೂರಿಕಾಪತ್ರಂ ಸಮರ್ಪಯಾಮಿ. ಹ್ರೀಂ ಶಿವಶಕ್ತಿ ನಮಃ ಗಿರಿಕರ್ಣಿಕಾಪತ್ರಂ ಸಮರ್ಪಯಾಮಿ. ಹ್ರೀಂ ಶ್ರೀ ಮಹಾರಾಜ್ಞೇ ನಮಃ ಕರವೀರಪತ್ರಂ ಸಮರ್ಪಯಾಮಿ. ಹ್ರೀಂ ಕದಂಬವನವಾಸಿನ್ಯೇ ನಮಃ ಕದಂಬಪತ್ರಂ ಸಮರ್ಪಯಾಮಿ. ಹ್ರೀಂ ಲಲಿತಾಂಬಿಕಾಯ ನಮಃ ಭೃಂಗರಾಜಪತ್ರಂ ಸಮರ್ಪಯಾಮಿ. ಪತ್ರಪೂಜಾಂ ಸಮರ್ಪಯಾಮಿ. ಪುಷ್ಪಪೂಜಾಂ ಕರಿಷ್ಯೆ. ಒಂದೊಂದೇ ಹೂವನ್ನು ಸಮರ್ಪಣೆ ಮಾಡಲು. ಹ್ರೀಂ ವೇದಮಾತ್ರೆ ನಮಃ ಜಾಜಿ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಚಿತ್ಕಲಾಯ ನಮಃ ಕೇತಕೇ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಮಂದಾರ ಕುಸುಮಪ್ರಿಯಾಯ ನಮಃ ಮಂದಾರ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಸದಾಶಿವರೂಪಿಣ್ಯೇ ನಮಃ ಗಿರಿಕರ್ಣಿಕಾ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಪಾಟಲಿ ಕುಸುಮಪ್ರಿಯಾಯ ನಮಃ ಪಾಟಲಿ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಚಾಂಬೆ ಕುಸುಮಪ್ರಿಯಾಯ ನಮಃ ಚಂಬಕಾ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ದಾಡಿಮಿ ಕುಸುಮಪ್ರಭಾಯೇ ನಮಃ ದಾಡಿಮಿ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಕದಂಬ ಕುಸುಮಪ್ರಿಯಾಯ ನಮಃ ಕದಂಬ ಪುಷ್ಪಂ ಸಮರ್ಪಯಾಮಿ. ಹ್ರೀಂ ಪದ್ಮಕೈರವ ಮಂದಾರ ಸುಮಾಲಿನ್ಯೇ ನಮಃ ಕಮಲಪುಷ್ಪಂ ಸಮರ್ಪಯಾಮಿ. ಪುಷ್ಪಪೂಜಾಂ ಸಮರ್ಪಯಾಮಿ. ದೇವರಿಗೆ ಅರ್ಚನೆ ಮಾಡಿದಂಥದ್ದನ್ನು ಹೂವನ್ನು ಬರೀ ಸರಸಿ ಮಧ್ಯದಲ್ಲಿ ಕುಂಕುಮಾರ್ಚನೆಗೆ ಅವಕಾಶ ಮಾಡ್ಕೊಳ್ಳಿ. ಯಂತ್ರವನ್ನು ಯಾರೋ ಹಿಂದಾಡಿಸಲಿಲ್ಲ.
ಕುಂಕುಮವನ್ನು ಹತ್ತಿರ ಇಟ್ಕೊಳ್ಳಿ. ಅರ್ಚನೆಯನ್ನು ಪ್ರತಿ ನಾಮಕ್ಕೂ ಕೂಡ ಪ್ರತ್ಯೇಕವಾಗಿ ಅರ್ಚಿಸಿದಷ್ಟು ಉತ್ತಮ. ಕುಂಕುಮವನ್ನು ಮೃಗಿ ಮುದ್ರೆಯಲ್ಲೇ ಸಮರ್ಪಣೆ ಮಾಡೋದು. ಮಧ್ಯ ಬೆರಳು, ಹೆಬ್ಬೆರಳು ಹಾಗೂ ಪವಿತ್ರ ಬೆರಳು. ದೀಪಕ್ಕೆ ತುಪ್ಪ ಅಥವಾ ಎಣ್ಣೆ ಬೇಕಾಗಿದ್ದರೆ ಈಗ ಹಾಕಿ ಐದುನೂರು ನಾಮದ ನಂತರ ನಿಲ್ಸಕ್ಕಾಗ್ತು, ಆವಾಗ ಮತ್ತೆ ಹಾಕಿ. ಅರ್ಚನೆಯ ಮಧ್ಯದಲ್ಲಿ ದೀಪದ ಬಗ್ಗೆ ಹೆಚ್ಚಿನ ಲಕ್ಷ್ಯ ಬೇಡ, ಅರ್ಚನೆ ಪ್ರಧಾನ ಆಗಿರುತ್ತೆ. ದಯಮಾಡಿ ಅರ್ಚನೆ ಮಾಡುವಾಗ ಮೊಬೈಲನ್ನು ಬದಿಗಿಡಿ.
ಧ್ವಾಂತವಿನಾಶಂ ಹರಿಮೀಳೆ. ವೇದಾन्तೈಶ್ಚಾಧ್ಯಾತ್ಮಿಕಶಾಸ್ತ್ರೈಶ್ಚ ಪುರಾಣೈಃ ಶಾಸ್ತ್ರೈಶ್ಚಾನ್ಯೈಃ ಸಾತ್ವತರ್ಕೈಶ್ಚ ಯಮೀಷಿಂ ದೃಷ್ಟ್ವಾರ್ಥಾन्तಶ್ಚೇತಸಿ ಬುದ್ಧ್ವಾ ವಿವಿಶುರ್ಯಂ तं ಸಂಸಾರಧ್ವಾन्तವಿನಾಶಂ ಹರಿಮೀಳೆ. ಶ್ರದ್ಧಾ ಭಕ್ತಿಧ್ಯಾನಶಮಾದ್ಯೈರ್ಯತಮಾನೈಃ ಜ್ಞಾತುಂ ಶಕ್ಯೋ ದೇವ ಇಹೈವಾಶು ಯಮೀಶಃ. ದುರ್ವಿಜ್ಞೇಯೋ ಜನ್ಮಶತೈಶ್ಚಾಪಿ ವಿನಾಶೈಃ तं ಸಂಸಾರಧ್ವಾन्तವಿನಾಶಂ ಹರಿಮೀಳೆ. ಯಸ್ಯಾತರ್ಕ್ಯಂ ಸ್ವಾತ್ಮವಿಭೂತೇಃ ಪರಮಾರ್ಥಂ ಸರ್ವಂ ಖಲ್ವಿತ್ಯತ್ರ ನಿರುಕ್ತಂ ಶ್ರುತಿಭಿः. ತಜ್ಜಾತಿತ್ವಾದಭ್ಯುತರಂಗಾಭ್ರಮಭಿನ್ನಂ तं ಸಂಸಾರಧ್ವಾन्तವಿನಾಶಂ ಹರಿಮೀಳೆ. ದೃಷ್ಟ್ವಾ ಗೀತಾ ಸ್ವಕ್ಷರತತ್ತ್ವಂ ವಿಧಿರಾಜಂ ಭಕ್ತ್ಯಾ ಗುರ್ವ್ಯಾ ಲಭ್ಯ ಹೃದಿಸ್ಥಂ ಋಷಿಮಾತ್ರಂ ಧ್ಯಾತ್ವಾ ತಸ್ಮಿನ್ನಸ್ಮ್ಯಹಮಿತ್ಯತ್ರ ವಿಧುರ್ಯಂ तं ಸಂಸಾರಧ್ವಾन्तವಿನಾಶಂ ಹರಿಮೀಳೆ. ಕ್ಷೇತ್ರಜ್ಞತ್ವಂ विभुः पञ्चमुखैयो भुङ्क्ते सम्भोग्यपदार्थान् प्रकृतिस्थः। क्षेत्रे क्षेत्रेष्विन्दुवदेको बहुधास्ते तं संसारध्वान्तविनाशं हरिमीडे। युक्त्या योढ्यौ व्यासवचांस्यत्र हि युक्त्या योढ्यौ व्यासवचांस्यत्र हि लभ्यः। क्षेत्रक्षेत्रज्ञान्तरविद्भिः पुरुषाख्यः। योऽहं सोऽसौ सोऽस्म्यहमेवेति विदुर्यं तं संसारध्वान्तविनाशं हरिमीडे। एकीकृत्यानेकशरीरस्थमिमं यं यं विज्ञायेहैव स एवाशु भवन्ति। यस्मिन् लीना नेह पुनर्जन्म लभन्ते तं संसारध्वान्तविनाशं हरिमीडे। द्वन्द्वैकत्वं यच्च मधुब्राह्मणवाक्यैः कृत्वा शक्रोपासनमासाद्य विभूत्या। योऽसौ सोऽहं सोऽस्म्यहमेवेति विदुर्यं तं संसारध्वान्तविनाशं हरिमीडे। योऽयं देहे चेष्टयितान्तःकरणस्थः सूर्ये चासौ तापयिता सोऽस्म्यहमेव। इत्यात्मैक्योपासनयायं विदुरीशं तं संसारध्वान्तविनाशं हरिमीडे। विज्ञानांशो यस्य सतः शक्त्यधिरूढो बुद्धिर्बुध्यत्यत्र बहिर्बोध्यपदार्थान्। नैवान्तस्थं बुध्यति यं बोधयितारं तं संसारध्वान्तविनाशं हरिमीडे। योऽयं योऽयं देहे देव इतीत्थं सुविचार्य ज्ञाता श्रोता मन्त्रयिता चैष हि देवः। इत्यालोच्य ज्ञांश इहास्मीति विदुर्यं तं संसारध्वान्तविनाशं हरिमीडे। को ह्येवान्यादात्मनि न स्यादयमेष ह्येवानन्दः प्राणिति पालिति चेति इत्यस्त्वित्वं वक्त्युपपत्त्या श्रुतिरेषा तं संसारध्वान्तविनाशं हरिमीडे।
ಓಯ್
प्राणो वाहं वाक्श्रवणादीनि मनो वा बुद्धिर्वाहं व्यस्त उताहोऽपि समस्तः इत्यालोच्य ज्ञप्तिरिहास्मीति विदुर्यं तं संसारध्वान्तविनाशं हरिमीडे।
ಸರಿ ನೋಡಿ.
नाहं प्राणो नैव शरीरं न मनोऽहं नाहं बुद्धिर्नाहं नाहमहङ्कारधियं च ये प्रज्ञाशसोऽस्म्यहमेवेति विदुर्यं तं संसारध्वान्तविनाशं हरिमीडे।